ಸ್ನೇಹಿತರೆ, ಎಲ್ರಿಗೂ ಕೂಡ ನಮಸ್ಕಾರ. ಮೈದೂರು ಶಿಲಾಶಾಸನಗಳ ಅಧ್ಯಯನ ನೋಟಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಐತಿಹಾಸಿಕ ಮಹತ್ವವನ್ನು ಹೊಂದಿರುವಂತಹ ಪ್ರತಿಯೊಂದು ಗ್ರಾಮಗಳಲ್ಲಿಯೂ ಕೂಡ ಒಂದೊಂದು ವಿಶಿಷ್ಟ ವಿಭಿನ್ನ ವಿನೋದ ವಿಡಂಬನಾತ್ಮಕವಾದ ಶಿಲಾಶಾಸನಗಳನ್ನು ಕೆತ್ತನೆ ಮಾಡಿರ್ತಾರೆ. ಸ್ನೇಹಿತರೆ, ಇವತ್ತು ಶಾಸನಗಳನ್ನು ಯಾವ ಉದ್ದೇಶಕ್ಕಾಗಿ ಕೆತ್ತನೆ ಮಾಡಿ ದೇವಾಲಯದ ಗುಡಿಗೋಪುರಗಳ ಮುಖ್ಯ ದ್ವಾರದ ಬಳಿ ನಿಲ್ಲಿಸಿರ್ತಾರೆ ಅಂದರೆ, ಅತಿ ಪುರಾತನ ಕಾಲದ ಇಂದಿನ ಪರಂಪರೆ, ಆಡಳಿತ, ರಾಜರ ಆಳ್ವಿಕೆಯ ಅವಧಿ ಮುಂತಾದವುಗಳ ಬಗ್ಗೆ ಶಾಸನಗಳಲ್ಲಿ ಕೆತ್ತಿಸಿ ಆ ಊರಿನ ವೈಭವವನ್ನು ಹೆಚ್ಚಿಸುವ ಉದ್ದೇಶದಿಂದ ಈ ಶಾಸನಗಳನ್ನು ಕೆತ್ತಿಸಲಾಗುತ್ತದಂತೆ. ವೀಕ್ಷಕರೇ, ಸಾಮಾನ್ಯವಾಗಿ ಶಾಸನಗಳು ಮಂಗಳ ಶ್ಲೋಕದಿಂದ ಪ್ರಾರಂಭವಾಗಿ ಫಲಶ್ರುತಿಗಳಿಂದ ಮುಕ್ತಾಯಗೊಳ್ಳುತ್ತವೆ. ಅಂದರೆ ಈ ಶಾಸನಗಳು ಗದ್ಯ, ಪದ್ಯ, ಚಂಪು ಶೈಲಿಯಲ್ಲಿ ಶಾಸನಗಳನ್ನು ರಚನೆ ಮಾಡಿ ಅದರಲ್ಲಿ ದಾನ ದತ್ತಿ ನೀಡಿದಂತಹ ವೀರರನ್ನ ಗುಣಗಾನ ಮಾಡುವ ಉದ್ದೇಶದಿಂದ ಈ ಶಾಸನಗಳನ್ನು ಕೆತ್ತಿಸಿಡಲಾಗುತ್ತಿತ್ತಂತೆ. ಸ್ನೇಹಿತರೆ, ಇಷ್ಟೊತ್ತು ನಾವು ಶಾಸನಗಳ ಬಗ್ಗೆ ಮತ್ತು ಅದನ್ನು ಯಾವ ಉದ್ದೇಶಕ್ಕಾಗಿ ಕೆತ್ತಿಸುತ್ತಿದ್ದರು ಎಂದು ನೋಡ್ಕೊಳ್ತಾ ಬಂದ್ವಿ. ತದನಂತರ ಮೈದೂರಿನಲ್ಲಿ ಕೂಡ ಅನೇಕ ರೀತಿಯಾಗಿರ್ತಕ್ಕಂಥ ಶಾಸನಗಳು ಕೂಡ ದೊರೆತು ಬಂದಿವೆ. ಅದರಲ್ಲಿ ಮೊದಲನೇ ಶಾಸನವನ್ನು ನಾವು ನೋಡ್ತಾ ಹೋದರೆ, ಇದು ದಾವಣಗೆರೆ ಜಿಲ್ಲೆ ಹರಪನಹಳ್ಳಿ ತಾಲೂಕು ಮೈದೂರು ಗ್ರಾಮದಲ್ಲಿ ಕ್ರಿಸ್ತ ಶಕ ಹದಿನೈದು ನೂರ ನಲವತ್ತೆಂಟರಲ್ಲಿ ಬರೆಸಿದ ಒಂದು ಶಿಲಾಶಾಸನವು ನಮ್ಮ ಬೆಳಕಿಗೆ ಬಂದಿದೆ. ಈ ಶಿಲಾಶಾಸನವನ್ನು ಕೊಟ್ಟೂರು ಸೀಮೆಯ ಸದಾಶಿವರಾಯನು ಬರೆಸಿದಂತಹ ಒಂದು ಶಾಸನವಾಗಿದೆ. ಈ ಶಾಸನದಲ್ಲಿ ಮೈದೂರು ಗ್ರಾಮದ ಹಡಪದ ಜನಾಂಗದವರು ಕಡ್ಡಾಯವಾಗಿ ಕಪ್ಪ ಕಾಣಿಕೆಯನ್ನ ಈ ಅರಸನಿಗೆ ಕಟ್ಟಬೇಕಾಗಿತ್ತಂತೆ. ಇವರು ಕಟ್ಟುತ್ತಿದ್ದಂತಹ ಕಪ್ಪ ಕಾಣಿಕೆಯಲ್ಲಿ ಸ್ವಲ್ಪ ಮಟ್ಟಿಗೆ ವಿನಾಯಿತಿ ಕೊಡುವುದಾಗಿ ಈ ಶಾಸನವನ್ನ ಕೆತ್ತಿಸಲಾಗಿತ್ತಂತೆ. ಈ ಮೇಲಿನ ಎಲ್ಲ ಸಾಲುಗಳನ್ನು ನಾವು ಗಮನಿಸ್ತಾ ಹೋದರೆ ಹದಿನೈದನೇ ಶತಮಾನದಲ್ಲಿ ಮೈದೂರು ಕೊಟ್ಟೂರು ಸೀಮೆಯ ಆಡಳಿತಕ್ಕೆ ಒಳಪಟ್ಟಿತ್ತೆಂದು ತಿಳಿಯಬಹುದಾಗಿದೆ. ಸ್ನೇಹಿತರೆ, ನಮ್ಮ ಮೈದೂರು ಹೊಲದ ಎರಡನೇ ಶಾಸನದ ಬಗ್ಗೆ ನಾವು ನೋಡೋದೇ ಆದರೆ, ಇದು ಕ್ರಿಸ್ತ ಶಕ ನಾಲ್ಕು ಒಂದು ಹದಿನಾರು ನೂರ ನಲವತ್ನಾಲ್ಕರಲ್ಲಿ ವಿಜಯನಗರ ಸಾಮ್ರಾಜ್ಯದ ವೆಂಕಟಪತಿ ದೇವರಾಯನ ಆಳ್ವಿಕೆ ಮಾಡುವಂತಹ ಸಂದರ್ಭದಲ್ಲಿ ಬಾಗಳಿಯ ಓಬಯ್ಯ ನಾಯಕ ಈ ಗ್ರಾಮವನ್ನು ಆಳುವಂತಹ ಸಂದರ್ಭದಲ್ಲಿ ಮೈದೂರಿನಲ್ಲಿ ಧರ್ಮದ ಯಾತ ಮತ್ತು ಕಲ್ಲಿನ ದೋಣಿಯನ್ನು ಮಾಡಿಸಿದಂತಹ ಉಲ್ಲೇಖ ಕಂಡುಬಂದಿದೆ. ಆ ಉಲ್ಲೇಖದಲ್ಲಿ ಮೂಡಿದಂತಹ ಅಕ್ಷರಗಳನ್ನ ಈ ಕೆಳಗಂಡಂತಹ ಸಾಲುಗಳಲ್ಲಿ ಕಾಣಬಹುದು ಸ್ನೇಹಿತರೆ. ಆ ಉಲ್ಲೇಖದಲ್ಲಿ ಮೂಡಿದಂತಹ ಅಕ್ಷರಗಳೆಂದರೆ ಶ್ರೀ ಬಸವ ಮೈದೂರು ಹೇ ಡಿ ಹದಿನಾರು ನೂರ ನಲವತ್ನಾಲ್ಕು ಬಸವನಾಯಕ ಬಾಗುಳಿ ಮಹಾನಾಯಕ ಆಚಾರ್ಯ ಒಂದು ಬಾವಿಯನ್ನ ಕಟ್ಟಿಸಿದ್ದಾರೆ ಎಂದು ಈ ಮೇಲಿನ ಉಲ್ಲೇಖದಲ್ಲಿ ಮೂಡಿಬಂದಿದೆ.
ಹರಪನಹಳ್ಳಿ ತಾಲೂಕು ಮೈದೂರು ಗ್ರಾಮದ ಮತ್ತೊಂದು ಶಾಸನದ ಬಗ್ಗೆ ನಾವು ನೋಡೋದೇ ಆದ್ರೆ, ಇದು ಅಂದು ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆ ಮಾಡುತ್ತಿದ್ದಂತಹ ವೆಂಕಟಪತಿ ದೇವರಾಯನ ಆಳ್ವಿಕೆಯ ಸಂದರ್ಭದಲ್ಲಿ ಬಾಗಳಿಯ ಬಸವಯ್ಯ ನಾಯಕ ಕ್ರಿಸ್ತಶಕ ಹದಿನಾರು ನೂರ ನಲವತ್ತೆಂಟು ಗುರುವಾರ ದಿನದಂದು ಒಂದು ಬಾವಿಯನ್ನ ಕಟ್ಟಿಸಿದ್ನಂತೆ. ಈ ಬಾವಿಯನ್ನ ಕಟ್ಟಲು ಹರಪನಹಳ್ಳಿಯ ಪಾಳೆಯಗಾರ ಶ್ರೀ ಬಸವ ಎಂಬ ಮೋಹರನ್ನ ಬಳಕೆ ಮಾಡಿದ್ನಂತೆ. ತದನಂತರ ನಾನು ಈಗ ಈ ಮುಂದೆ ಹೇಳುವಂತಹ ವಿಚಾರವನ್ನ ಕೇಳಿದ್ರೆ ನಿಮಗೂ ಕೂಡ ಸ್ವಲ್ಪ ಆಶ್ಚರ್ಯವೆನಿಸ್ಬೋದು. ಆ ಆಶ್ಚರ್ಯಕರ ವಿಚಾರ ಏನಪ್ಪಾ ಅಂದ್ರೆ, ಹರಪನಹಳ್ಳಿಗೆ ಸುಮಾರು ಹದಿನೆಂಟು ಕಿಲೋಮೀಟರ್ ದೂರದಲ್ಲಿರುವಂತಹ ಮೈದೂರು ಗ್ರಾಮದಲ್ಲಿ ಎತ್ತು, ಎಮ್ಮೆ ಮುಂತಾದ ಪಶುಗಳಿಗೆ ಕಾಯಿಲೆ ಏನಾದರೂ ಉಂಟಾದ್ರೆ ನಮ್ಮೂರಿನ ಗೌಡರು ಎತ್ತು ಕಟ್ಟುವ ಗೊದಲಿಗೆ ಕಾಯಿಲೆಯಿಂದ ಬಳಲುತ್ತಿದ್ದ ಪಶುಗಳನ್ನ ಕಟ್ತಾ ಇದ್ರಂತೆ. ಹೀಗೆ ಎರಡು ದಿನಗಳ ಕಾಲ ಆ ಗೊದಲಿಗೆ ಪಶುಗಳನ್ನ ಕಟ್ಟಿದ್ದಲ್ಲಿ ಆ ಪಶುಗಳ ಕಾಯಿಲೆ ಸಂಪೂರ್ಣವಾಗಿ ನಿವಾರಣೆಯಾಗುತ್ತಿತ್ತಂತೆ. ಅಂದು ಮೈದೂರನ್ನ ಆಳ್ವಿಕೆ ನಡೆಸುತ್ತಿದ್ದಂತಹ ದಾದೆ ನಾಯಕ ಈ ವಿಚಾರವನ್ನ ಅರಿತು ಗೌಡರು ಎತ್ತು ಕಟ್ಟುವ ಗೊದಲಿಯ ಹತ್ತಿರ ಬಂದು ಆ ಗೊದಲಿಯನ್ನು ಹಾಳು ಮಾಡಿ ಆ ಗೊದಲಿಯನ್ನ ಅಗಿಸಿದನಂತೆ. ಅಗಿಸಿದ ನಂತರ ಆತನಿಗೆ ಸುಂದರವಾದ ವೆಂಕಟೇಶ್ವರನ ಮೂರ್ತಿಯ ವಿಗ್ರಹ ಸಿಕ್ಕಿತಂತೆ. ಆ ವಿಗ್ರಹವನ್ನ ದಾದೆ ನಾಯಕ ಹರಪನಹಳ್ಳಿಯ ಈಗಿನ ಹಳೆ ಬಸ್ ನಿಲ್ದಾಣದ ಪಕ್ಕದಲ್ಲಿ ಒಂದು ದೇವಸ್ಥಾನವನ್ನು ನಿರ್ಮಿಸಿ ಈತನಿಗೆ ಸಿಕ್ಕಿರುವಂತಹ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಲು ಯೋಚನೆ ಮಾಡಿದ್ನಂತೆ. ಆ ಮೂರ್ತಿಯನ್ನ ಎತ್ತಿನ ಬಂಡಿಯ ಮೂಲಕ ಸಾಗಿಸುವಾಗ ಬಂಡಿಯ ಹಚ್ಚು ಹರಪನಹಳ್ಳಿಯ ಪೂರ್ವ ದಿಕ್ಕಿನಲ್ಲಿ ಮುರಿದು ಹೋಗಿತ್ತಂತೆ. ಬಂಡಿಯ ಹಚ್ಚನ್ನು ರೆಡಿ ಮಾಡಲು ಬಹಳ ಸಮಯ ಹಿಡಿದಿತ್ತು. ಆದರೆ ಅಷ್ಟೊತ್ತಿಗೆ ಹೋಗಲು ಕತ್ತಲಾಗಿತ್ತಂತೆ. ಆ ಅರಸ ಮುಂದೆ ಪ್ರಯಾಣವನ್ನು ಬೆಳೆಸದೆ ಒಂದು ರಾತ್ರಿ ಅಲ್ಲಿ ಮಲಗಿಕೊಳ್ಳಲು ಯೋಚನೆ ಮಾಡ್ತಾನಂತೆ. ಹೀಗೆ ಯೋಚನೆ ಮಾಡುತ್ತಾ ಒಂದು ರಾತ್ರಿ ಅಲ್ಲಿ ಮಲಗಿಕೊಳ್ಳಲು ಆ ರಾಜ ನಿರ್ಧರಿಸ್ತಾನಂತೆ. ಹೀಗೆ ಮಲಗಿರುವಂತಹ ಸಂದರ್ಭದಲ್ಲಿ ರಾಜನ ಕನಸಲ್ಲಿ ಆ ವಿಗ್ರಹವನ್ನು ಅಲ್ಲಿಯೇ ನೆಲೆಸಲು ದೇವರು ಕನಸಿನಲ್ಲಿ ಬಂದು ಆ ರಾಜನಿಗೆ ಆಜ್ಞೆಯನ್ನು ಮಾಡಿತ್ತಂತೆ. ಆ ದೇವರ ನುಡಿಯಂತೆ ರಾಜನು ಅಲ್ಲಿಯೇ ಆ ವೆಂಕಟೇಶ್ವರನ ಮೂರ್ತಿಯ ಪ್ರತಿಷ್ಠಾಪನೆಯನ್ನ ಮಾಡಿದಂತೆ. ಇದೇ ಸಂದರ್ಭದಲ್ಲಿ ಮೈದೂರಿನ ಯಾವುದೋ ಒಂದು ಮನೆತನದ ಮನೆಯಲ್ಲಿ ಲಕ್ಷ್ಮೀ ದೇವಿಯ ವಿಗ್ರಹವೂ ಕೂಡ ದೊರೆತು ಬಂದಿತ್ತಂತೆ. ತದನಂತರ ಆ ಲಕ್ಷ್ಮೀ ದೇವಿಯ ವಿಗ್ರಹವನ್ನು ಕೂಡ ಶ್ರೀ ವೆಂಕಟೇಶ್ವರ ಮೂರ್ತಿಯ ದೇವರ ಪಕ್ಕದಲ್ಲಿಯೇ ಪ್ರತಿಷ್ಠಾಪನೆ ಮಾಡಿದಂತೆ. ಈ ಪ್ರತಿಷ್ಠಾಪನೆ ಮಾಡಿದಂತಹ ದೇವಸ್ಥಾನದಲ್ಲಿ ಅರ್ಚಕರು ಬಿಟ್ಟರೆ ಬೇರೆ ಯಾರೂ ಕೂಡ ವಾಸಿಸುತ್ತಿದ್ದಿಲ್ಲಂತೆ. ಕಾಲ ಕಳೆದಂತೆ ಕಳೆದಂತೆ ಹೊಸದಾಗಿ ಮನೆಗಳು ನಿರ್ಮಾಣವಾಗಿದ್ದರಿಂದ ಆ ಊರಿಗೆ ದೇವರ ತಿಮ್ಮಲಾಪುರ ಎಂದು ನಾಮಕರಣ ಮಾಡಲಾಗಿತ್ತಂತೆ. ಪ್ರಸ್ತುತ ದೇವರ ತಿಮ್ಮಲಾಪುರ ಎನ್ನುವಂತಹ ಒಂದು ಊರನ್ನ ಹರಪನಹಳ್ಳಿಯ ಪೂರ್ವ ದಿಕ್ಕಿನಲ್ಲಿ ಕಾಣಬಹುದಾಗಿದೆ. ಸ್ನೇಹಿತರೆ, ಈ ಅರಸನು ನಿರ್ಮಿಸಿದ ಹರಪನಹಳ್ಳಿಯ ಅಂದ್ರೆ ಈಗಿನ ಹಳೆ ಬಸ್ ನಿಲ್ದಾಣದಲ್ಲಿ ವೆಂಕಟೇಶ್ವರನಿಗಾಗಿ ಕಟ್ಟಿಸಿದಂತಹ ದೇವಾಲಯ ದೇವರಿಲ್ಲದೆ ಖಾಲಿಯ ಕಟ್ಟಡವಾಗಿ ಉಳಿದಿತ್ತು. ಹೀಗೆ ಇರುವಾಗ ಆಗಿನ ಕಾಲದಲ್ಲಿ ಕುರಸಾಣಿ ಕಲ್ಲುಗಳನ್ನ ವ್ಯಾಪಾರಿಗಳು ಬೇರೆ ಕಡೆಯಿಂದ ಹರಿಹರಕ್ಕೆ ಕತ್ತೆಯ ಮೇಲೆ ಕಲ್ಲಿನ ಸಬರಗಳನ್ನ ಹಾಕಿ ಸಾಗಿಸ್ತಾ ಇದ್ರಂತೆ.
ಹೀಗೆ ಒಂದು ದಿನ ರಾತ್ರಿಯ ತಡವಾಗಿದ್ದರಿಂದ ಅಲ್ಲಿಯೇ ಒಂದು ರಾತ್ರಿ ಕಳೆದು ಬೆಳಗಿನ ಜಾವ ಕುರಸಾಣಿ ಕಲ್ಲುಗಳನ್ನ ಕತ್ತೆಯ ಮೇಲೆ ಹಾಕುವಂತಹ ಸಂದರ್ಭದಲ್ಲಿ ಒಂದು ಕುರಸಾಣಿ ಕಲ್ಲು ಕತ್ತೆಯ ಮೇಲಿಂದ ಜಾರಿ ಬಿತ್ತಂತೆ. ಆ ಕಲ್ಲು ನೋಡಲು ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ರೇಖಾಚಿತ್ರವನ್ನು ಹೋಲುವಂತೆ ಜನರಿಗೆ ಮೇಲಿಂದ ಭಾಸವಾಗುತ್ತಿತ್ತಂತೆ. ನಂತರ ಆ ವೀರಭದ್ರೇಶ್ವರ ಮೂರ್ತಿಯನ್ನು ದೇವರಿಲ್ಲದ ಖಾಲಿ ಕಟ್ಟಡವಾಗಿ ಉಳಿದಿದ್ದಂತಹ ದೇವಾಲಯದಲ್ಲಿ ಪ್ರತಿಷ್ಠಾಪನೆ ಮಾಡಲಾಯಿತು. ಪ್ರತಿ ವರ್ಷವೂ ಕೂಡ ಗೌರಿ ಹುಣ್ಣಿಮೆಯ ದಿನದಂದು ರಥೋತ್ಸವ ಜರುಗುತ್ತಾ ಬಂದಿದೆ. ಸ್ನೇಹಿತರೆ, ಇಷ್ಟೊತ್ತು ನಾವು ಕೇಳಿದ್ದು ದಾದೆ ನಾಯಕನ ಆಳ್ವಿಕೆಯ ಕಾಲಾವಧಿಯಲ್ಲಿ ನಡೆದಂತಹ ವಿಷಯವಾಗಿದೆ. ವೀಕ್ಷಕರೇ, ಈ ಮೇಲೆ ತಿಳಿಸಿರುವಂತಹ ಎಲ್ಲ ರೀತಿಯ ಕುರುಹುಗಳನ್ನ ಮೈದೂರು ಗ್ರಾಮದಲ್ಲಿ ಈಗಲೂ ಕೂಡ ಕಾಣಬಹುದಾಗಿದೆ. ಈಗಲೂ ಕೂಡ ವೆಂಕಟೇಶ್ವರ ಮೂರ್ತಿ ಇದ್ದಂತಹ ದನದ ಗೊದಲಿಯನ್ನು ಕೂಡ ಕಾಣಬಹುದಾಗಿದೆ. ಆ ಗೊದಲಿಯ ಪಕ್ಕದಲ್ಲಿ ಒಂದು ಒಳಕಲ್ಲು ಮತ್ತು ಚಿಕ್ಕ ಚಿಕ್ಕ ಮೂರ್ತಿಗಳನ್ನು ಸಹ ನಾವು ಕಾಣಬಹುದಾಗಿದೆ. ಇದು ಪಂಚಮಶಾಲಿ ಓಣಿಯಲ್ಲಿ ಬರುವ ಒಂದು ಬನ್ನಿ ಮರ ಕಾಳಮ್ಮನ ಗುಡಿಯ ಹತ್ತಿರ ಇಂದಿನ ಕಾಲದಲ್ಲಿ ಸೊಪ್ಪಿನ ಪೇಟೆ ಎಂಬ ದೊಡ್ಡ ಬಜಾರು ಇತ್ತು ಅಂತೆ. ಅಲ್ಲಿ ಪ್ರತಿ ವಾರಕ್ಕೊಮ್ಮೆ ಸಂತೆ ನಡೆಯುತ್ತಿತ್ತಂತೆ. ಇದೇ ಓಣಿಯನ್ನ ತೇರಿನ ಬೀದಿ ಎಂದು ಸಹ ಕರೆಯಲಾಗುತ್ತಿತ್ತು. ಅಂದ್ರೆ ಬನ್ನಿ ಮರದಿಂದ ಮೇಟಿ ಬಸ್ಸಣ್ಣನವರ ಮನೆಯ ಹತ್ತಿರ ಇರುವಂತಹ ಬಸ್ಲಿ ಮರದ ಹತ್ತಿರ ತೇರನ್ನ ಕರೆದೊಯ್ಯುತ್ತಿದ್ರಂತೆ. ಈ ಮಾತನ್ನ ಎಚ್ ಕೊಟ್ರಬಸಪ್ಪ ವಕೀಲರು ಹೇಳ್ತಾರೆ. ಈ ಎಲ್ಲ ಮೇಲಿನ ಮೂಲ ಭಾಗವೇ ಮೈದೂರು ಎಂದು ಪ್ರತೀತಿ ಇದೆ. ಇಂತಿ ನಿಮ್ಮ ಉದಯ್ ಬಡಿಗೇರ್.